ಅದಕ್ಕೆ ಎನ್ನುತ್ತಾ ಅವಳ ಕಡೆಗೆ ಹೆಜ್ಜೆ ಹಾಕ್ತ. ಅದಕ್ಕೆ ನೀವು ಕೋಪ ಅಂತ ಎಂದು ಮುಜುಗರ ತೋರುತ್ತಾ ಹಿಂದಕ್ಕೆ ಹೆಜ್ಜೆ ಇಡ್ತಿದ್ಲು ಶ್ರೇಯ. ಅದಕ್ಕೆ ನಾನು ಕೋಪ ಅಂತ ಹೇಳಿ ಮುಂದೆ ಹೇಳಿ ಎನ್ನುತ್ತಾ ತುಂಬಾ ಹತ್ರ ಬಂದವನು ಅವಳು ಹಿಂದೆ ಹೋಗದಂತೆ ಕೈ ಎಳೆದುಕೊಂಡು ತನ್ನ ಬಳಿ ನಿಲ್ಲಿಸ್ಕೊಂಡ. ಮುಂದೆ ಹೇಳು ಶ್ರೇಯಾ ಎಂದ. ತ್ರಿಶೂಲ್, ನೀವು ಕೋಪದಲ್ಲಿದ್ದೀರಾ, ಪ್ಲೀಸ್ ತ್ರಿಶೂಲ್ ಕೈ ಬಿಡಿ ಎಂದಳು. ತಕ್ಷಣ ಕೈ ಬಿಟ್ಟು, ನೀನು ಓಪನ್ ಅಪ್ ಆಗಲ್ವಾ ಶ್ರೇಯಾ ಎಂದ ಕೋಪದಲ್ಲಿ. ತ್ರಿಶೂಲ್, ನಾನು ಹೇಳಿದ್ದು ನಿಮಗೆ ಅರ್ಥ ಆಗ್ತಿಲ್ವಾ? ತ್ರಿಶೂಲ್, ನೀವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ನನ್ನ ಜಾಗದಲ್ಲಿದ್ದು ಯೋಚನೆ ಮಾಡಿ, ಪ್ಲೀಸ್ ತ್ರಿಶೂಲ್ ಅರ್ಥ ಮಾಡ್ಕೊಳ್ಳಿ ಎಂದು ಆಕೆ ವಿವರಣೆ ನೀಡೋಕೆ ಶುರು ಮಾಡಿದ್ಲು. ಆದರೆ ಕೇಳೋ ಹುಮ್ಮಸ್ಸಿಲ್ಲದ ತ್ರಿಶೂಲ್ ಗೇಟ್ ಈಚೆ ಹೊರಟ. ಅವಳು ಕೂಡ ಅವನ ಹಿಂದೆಯೇ ಬರುತ್ತಾ, ನನ್ನ ಜಾಗದಲ್ಲಿ ನೀವಿದ್ದು ಆಲೋಚನೆ ಮಾಡಿ ತ್ರಿಶೂಲ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಎಂದು ಹೇಳ್ತಾನೇ ಇದ್ಲು. ಆದರೆ ಏನೋ ಆಲೋಚನೆ ಮಾಡಿಯೇ ಅವಳಿಗೆ ಕರೆ ಮಾಡಿದ್ದ ತ್ರಿಶೂಲ್ ಒಮ್ಮೆ ಅವಳ ಕಡೆ ನೋಡ್ತಾ, ನನಗೆ ಒಂದು ಪ್ರಶ್ನೆಗೆ ಉತ್ತರ ಬೇಕು ಎಂದ. ಏನು ಎಂದಳು. ಉತ್ತರ ಕೊಡ್ತೀಯಾ ಇಲ್ವಾ ಎಂದ. ಅವಳ ಕಡೆ ಮುಖ ಮಾಡ್ತಾ ರೋಡಿನ ಕಡೆಗೆ ಹೆಜ್ಜೆ ಹಾಕ್ತಾ ರೋಡ್ ಕಡೆಯೇ.